ನಮಸ್ಕಾರ. ನಮಸ್ಕಾರ. ನಿಮ್ಗೆಲ್ರಿಗೂ ಗೊತ್ತಿದೆ ವಿಷಯಗಳು. ನಿರ್ಮಾಪಕರ ಒಂದು ತೊಂದರೆಗಳಾಗಿರ್ಬೋದು, ಕಷ್ಟಗಳಾಗಿರ್ಬೋದು, ಪ್ರತಿಯೊಬ್ಬರಿಗೂ ಗೊತ್ತಿರುವಂಥ ವಿಷಯ. ಯಾಕೆಂದರೆ ಈಗಾಗಲೇ ನೋಡಿ, ವಾರಕ್ಕೆ ಒಂದು ನಾಲ್ಕು ಸಿನಿಮಾಗಳು ಬರ್ತಾ ಇರತ್ತೆ. ಆ ನಾಲ್ಕು cinema ಬಂದಾಗ ಯಾವ cinema ಚೆನ್ನಾಗಿ ಆಗ್ತಾ ಇದೆ, ಯಾವ cinema ಆಗಿಲ್ಲ, ಯಾರಿಗೆ ದುಡ್ಡು ಬಂದಿದೆ ನಿರ್ಮಾಪಕರಿಗೆ, ಯಾರಿಗೆ ಇಲ್ಲ ಅನ್ನೋದ್ರ ಬಗ್ಗೆನೇ ಬಹಳ ಯೋಚನೆ ಆಗಿದೆ, ಬಹಳ ತೊಂದರೆಗೀಡಾಗಿದ್ದಾರೆ ಎಲ್ಲ ನಿರ್ಮಾಪಕರು. ಎಲ್ಲ ನಿರ್ಮಾಪಕರು ಚೆನ್ನಾಗಿದ್ದಾರೆ ಅಂತ ಹೇಳೋದು ಸುಳ್ಳು. ಯಾಕಂದರೆ ಯಾವುದೋ ಒಂದು ಅಷ್ಟು ಚಿತ್ರಗಳಲ್ಲಿ ಒಂದು ಚಿತ್ರಗಳು ಚೆನ್ನಾಗಾಗಿ ನಿಮ್ಮೆಲ್ಲರ ಒಂದು ಅಪೇಕ್ಷೆಯಿಂದ, ಆಸೆಯಿಂದ ಬಂದು ನೀವು ಚಿತ್ರಮಂದಿರ ನೋಡಿದಾಗ ಅಲ್ಲಿ ಒಬ್ಬ ನಿರ್ಮಾಪಕ ಗೆಲುವು ಬರ್ಬೋದು. ಎಲ್ಲ ನಿರ್ಮಾಪಕನಿಗೂ ಸಾಧ್ಯನೇ ಇಲ್ಲ ಅಂತಲೇ ಹೇಳ್ಬೋದು. ಈ ರೀತಿ ಸಂದರ್ಭದಲ್ಲೆಲ್ಲ ಸರ್ಕಾರದಿಂದ ಈ ಥರ ಸಸ್ ಅಂತ ಹೇಳಿ ಹಾಕಿ ಮಾಡಿದಾಗ ಬಹಳ ಕಷ್ಟ ಆಗುತ್ತೆ, ಬಹಳ ತೊಂದರೆಗೀಡಾಗ್ತಾರೆ. ದಯವಿಟ್ಟು ಅದಕ್ಕೆ ನಾವು ಕೇಳ್ಕೊಂಡಿದ್ದೀವಿ, ಸರ್ಕಾರಕ್ಕೆ ಹೋಗಿ ಮನವಿ ಮಾಡಿದ್ದೀವಿ, ಈ ರೀತಿ ಮಾಡಬೇಡಿ, ಸಸ್ ಅಂತ ಹಾಕಿದ್ರೆ ಬಹಳ ಕಷ್ಟ ಆಗುತ್ತೆ ನಿರ್ಮಾಪಕರಿಗೆ. ಈಗ ಪಡ್ತಾ ಇರೋ ತೊಂದರೆಗೇನೆ ನಿವಾರಣೆ ಮಾಡೋದು ಬಹಳ ಒಂದು ಸಮಯ ಆಗ್ತಾ ಇಲ್ಲ. ಅಂಥದ್ರಲ್ಲಿ ಇದೆಲ್ಲ ಮಾಡಿದಾಗ ಇನ್ನಷ್ಟು ನಿರ್ಮಾಪಕರಿಗೆ ತೊಂದರೆ ಆಗುತ್ತೆ. ದಯವಿಟ್ಟು ನೀವು ಅದನ್ನು ತೆಗೆದುಹಾಕಿ, ಬೇಡ ಅನ್ನೋದ್ರ ಬಗ್ಗೆ ನಾವು ನಮ್ಮ karnatakaದಲ್ಲಿ, ನಾವು kannadaದಲ್ಲಿ ಈ ಚಿತ್ರರಂಗದಲ್ಲಿ ಇರಬೇಕಾದಾಗ ಇದು ಚೆನ್ನಾಗಿ ಮುಂದುವರಿಬೇಕು, ಚಿತ್ರರಂಗ ಇನ್ನೂ ಯಶಸ್ವಿ ಆಗಬೇಕು. ಇದಕ್ಕೆಲ್ಲ ಕಾರಣ ಆಗ್ಬೇಕಾದ್ರೆ ಈ ರೀತಿ ಎಲ್ಲ ಆದಾಗ ಸರ್ಕಾರದಿಂದನೂ ಒತ್ತಡ ಬಂದರೆ ನಮಗೆ ತುಂಬ ತೊಂದರೆ ಆಗುತ್ತೆ. ದಯವಿಟ್ಟು ಇದನ್ನು ನಿವಾರಣೆ ಮಾಡಿಕೊಡಿ ಅಂಥೇಳಿ ನಾವು ಸರ್ಕಾರಕ್ಕೆ ಮನವಿ ಮಾಡಿದ್ದೀವಿ, ಕಾಯ್ತಾ ಇದ್ದೀವಿ. ಸಾಧ್ಯವಾದಷ್ಟು ಮನವಿಗೆ ಅವರು ಹೂ ಕೊಡ್ತಾರೆ ಅನ್ನೋದು ಒಂದು ಭರವಸೆ ನಮಗಿದೆ. ಒಳ್ಳೇದಾಗಬೇಕೆಲ್ಲರಿಗೂ ಅಷ್ಟೇ.